ಸರಗೂರು ತಾಲೂಕಿನ ಹಂಚಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಡದಹಳ್ಳಿ ಹಾಡಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನು ತ್ವರಿತಗತಿಯಲ್ಲಿ ಆರಂಭಿಸುವಂತೆ ಆಗ್ರಹಿಸಿ ಹಾಡಿ ಜನರು ರಸ್ತೆಯಲ್ಲಿ ಗಿಡ ನೆಟ್ಟು ಪ್ರತಿಭಟನೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಟಿಆರ್ ಸುನೀಲ್ ಮಾತನಾಡಿ, ದಡದಹಳ್ಳಿ ಹಾಡಿಯ ಸಂಪರ್ಕ ರಸ್ತೆಗೆ ಹಣ ಮಂಜೂರು ಆಗಿ ಹಲವು ತಿಂಗಳುಗಳೇ ಕಳೆದಿದ್ದರೂ ಇದುವರೆಗೂ ಕಾಮಗಾರಿ ಕೆಲಸ ಪ್ರಾರಂಭವಾಗಿಲ್ಲ. ಇದರಿಂದ ಈ ರಸ್ತೆಯಲ್ಲಿ ಜನ ಜಾನುವಾರುಗಳು ಓಡಾಡಲು ತುಂಬಾ ತೊಂದರೆ ಆಗಿದ್ದು, ಸಂಬಂಧಿಸಿದ ಇಲಾಖೆಯವರು ಈ ರಸ್ತೆ ಕೆಲಸ ಮಾಡಿಸುವಲ್ಲಿ ಸಂಪೂರ್ಣ ವಿಫಲವಾಗಿದ್ದಾರೆ. ಆದ್ದರಿಂದ ನಾವು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಲು ಹಾಡಿ ಜನರೆಲ್ಲ ಸೇರಿ ಈ ರಸ್ತೆಯಲ್ಲಿ ಗಿಡಗಳನ್ನು ನಾಟಿ ಹಾಕಿ ಪ್ರತಿಭಟಿಸುತ್ತಿದ್ದೇವೆ ಎಂದರು.
ಎತ್ತ ಮುತ್ತೈದರ ಕಾಲದಿಂದ ನಾವು ಈ ಹಾಡಿಲಿದ್ದೀವಿ.
ಮುತ್ತಂದ ಕಾಲ.
ನಮ್ಗೆ ರೋಡ್ ಇಲ್ಲ, ಒಂದು ಆಸ್ಪತ್ರೆ ಹೋಗೋಕ್ಕೂ ರೋಡ್ ಇಲ್ಲ.
ಹಾಂ ಹಾಂ
ಒಂದು ಏನಾದರೂ ಒಂದು ತೊಂದರೆ ಆದರೆ ನಾವು ಮಕ್ಕಳನ್ನು ಕರ್ಕೊಂಡು ಒಂದು ಏ ಯಾವುದು ಹೆಂಗಸರನ್ನು ಕೂಡ ಒಂದು ಒಂದು ಹೆರಿಗೆ ಹೋದರೂ ಕೂಡ ನಮ್ಗೆ ಭಾಳ ಹಿಂಸೆ.
ಈ ಬದಲಿ ಆಂಬುಲೆನ್ಸ್ ಬರೋಕ್ಕೂ ತೊಂದರೆ, ಹಿಂಸೆ ರೋಡ್ನ ಬಗ್ಗೆ ಅದು
ಒಂದು ಒಂದು ವೆಹಿಕಲ್ ಯಾವುದೋ ಒಂದು ಟೆಂಪೋ ಜೀಪು ಯಾವುದು ಬರೋಕ್ಕೂ ತೊಂದರೆ ನಮ್ಗೆ.
ತೊಂದರೆ. ಅದೇ ಹೋಗ್ಬೇಕು.
ನಡ್ಕೊ ಹೋಗ್ಬೇಕು, ಐದು ಕಿಲೋಮೀಟ್ರು ನಡ್ಕೊ ಹೋಗಿ ಅಲ್ಲಿಂದ ನಾವು ಬಸ್ ಹತ್ಕೊ ಹೋಗಿ ನಾವು ಆಸ್ಪತ್ರೆ ಸೇರಬೇಕು.
ಹಾಂ ಅಲ್ಲಿಂದ. ಹಾಂ ಅದೇ
ನಮ್ಗೆ ಈ ಸರ್ಕಾರ ನಮ್ಮನ್ನಂತೂ ಕಣ್ಣೆತ್ತಿ ಏನು ಯಾರು ಒಬ್ಬರು ಕೂಡ ಬಂದು ನೋಡ್ತಾ ಇಲ್ಲ.
ನಮ್ಗೆ ಏನು ನೋಡಿಲ್ಲ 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 ನೋಡಿಲ್ಲ.
ಈ ಸಮಸ್ಯೆಯಿಂದ ನಾವು ಈ ಇದನ್ನು ಹಾಂ ಈ ಸರ್ಕಾರ ಕಣ್ಣೆತ್ತಿ ನೋಡಲಿ.
ಈ ರೋಡ್ನ ಬಗ್ಗೆ ಅದು, ನಮ್ಮ ರೋಡ್ನ ಬಗ್ಗೆ ಅದು ನೋಡಬೇಕು.